ಗದಗ ನಗರದ ಕೆಎಚ್ ಪಾಟೀಲ್ ಸಮುದಾಯ ಭವನದಲ್ಲಿ ಗೆಳೆಯರ ಬಳಗ, Unique Associates Real Estate Developers, KSRTC Staff Workers Federation Gadag ವಿಭಾಗ, ಪಿಎನ್ಎಂ ಮಿನರಲ್ಸ್, ಶ್ರೀ ಕಾಶಿ ವಿಶ್ವನಾಥ್ ಶ್ರೀ ದುರ್ಗಾದೇವಿ ವಿವಿಧೋದ್ದೇಶಗಳ ಸೇವಾ ಸಂಘದ ಸಂಯುಕ್ತ ಆಶ್ರಯದಲ್ಲಿ KSRTC Staff Workers Federation Gadag ವಿಭಾಗದ ಅಧ್ಯಕ್ಷರು ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಶಾಂತಣ್ಣ ಮುಳವಾಡ್ರವರ ಸೇವಾ ನಿವೃತ್ತಿ ಅಭಿನಂದನಾ ಸಮಾರಂಭವನ್ನು ಅದ್ದೂರಿಯಾಗಿ ನಡೆಸಲಾಯಿತು. ಜ್ಯೋತಿ ಬೆಳಗಿಸುವ ಮೂಲಕ ಸಮಾರಂಭಕ್ಕೆ ಮಾಜಿ ಶಾಸಕ ಡಿಆರ್ ಪಾಟೀಲ್ ಚಾಲನೆಯನ್ನ ನೀಡಿದರು. ನಂತರ ಮಾತನಾಡಿದ ಅವರು, ಸೇವಾ ಅವಧಿಯಲ್ಲಿ ಅಧಿಕಾರಿಗಳಿಗೂ ಅವರು ಅಚ್ಚುಮೆಚ್ಚಾಗಿದ್ದರು. ಶಾಂತಣ್ಣನವರು ನಮ್ಮಂತ ರಾಜಕಾರಣಿಗಳಿಗೆ ಪ್ರೇರಣೆಯಾಗಿದ್ದಾರೆ. ಅವರ ಹಾಗೂ ನನ್ನ ನಡುವೆ ಅವಿನಾಭಾವ ಸಂಬಂಧವಿದ್ದು, ಸಂಬಂಧ ಜೀವನದ ಕೊನೆವರೆಗೂ ಮುಂದುವರೆಯಲಿ ಎಂದು ಪುಟ್ಟರಾಜ ಗವಾಯಿಗಳಲ್ಲಿ ಪ್ರಾರ್ಥಿಸುತ್ತೇನೆಂದರು. ಅವರು ಶತಾಯುಷಿ ಆಗುವುದರಲ್ಲಿ ಸಂದೇಹವಿಲ್ಲ. ಸಮಾಜ ಸೇವೆ ಸಲ್ಲಿಸುವ ಹಂಬಲ ಅವರಲ್ಲಿ ಇನ್ನೂ ಇದ್ದು, ಕಾಂಗ್ರೆಸ್ ಪಕ್ಷದಲ್ಲಿ ಅವರಿಗೆ ಉನ್ನತ ಹುದ್ದೆ ನೀಡುವ ಜವಾಬ್ದಾರಿ ನನ್ನದು ಎಂದರು. ಈ ಸಂದರ್ಭದಲ್ಲಿ Niranjan Murthy, CV Chandrashekar, DM Devaraj, RF Kavalikayi, GV Balaganur, Gururaj Balaganur, Prabhu Burbure, Basavaraj Asuti, Mohan Malshetty, TN Asangi, Aslam Naregal, Vidyadhar Dodmani, Sharanappa Gudimani ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Ugar, NKS TV4 news bureau, Gadag.
ಕೆಲಸ ಇರಲಿ. ಆವಾಗ ಈ ಬುಳ್ಳ ಪ್ಲಾಟ್ನವರು, ಶಾಂತಣ್ಣವರು, ನಮ್ಮ ದುಂಡಪ್ಪ ಅವರು, ಅಸೂಟಿಯವರು, ಮಳಿಗೆಯವರು, ಆ ಓಣಿ ಎಲ್ಲ ಹಿರಿಯರು, ನಮ್ಮ ಶೇಖಣ್ಣವರು ಎಲ್ಲರೂ ನಮಗೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ಯಶಸ್ಸನ್ನು ಸಾಧಿಸುವಂಥ ಕೆಲಸ ಯಾವಾಗಲೂ ಮಾಡ್ಕೋತ ಬಂದಾರೆ. ಹಾಗಾಗಿ ನನಗೆ ಬುಳ್ಳ ಪ್ಲಾಟ್ ಅಂದ್ರೆ ನಮ್ಮ ಹುಲ್ಕೋಟೆ ಅಷ್ಟೇ ಪ್ರೀತಿ. ಮತ್ತು ಅದೇ ವಾತಾವರಣ, ಅಲ್ಲಿ ಯಾವುದು ಜಾತಿ ಭೇದ ಇಲ್ಲ, ಯಾವುದು ಮತಭೇದ ಇಲ್ಲ, ಏನೂ ಇಲ್ಲ. ಇಡೀ ಓಣಿ ಒಂದು ಅವಿಭಕ್ತ ಕುಟುಂಬದ ಹಾಗೆ ಬದುಕೋದನ್ನು ನಾನು ನೋಡಿದ್ದೀನಿ, ಸಂತೋಷಪಟ್ಟಿದ್ದೀನಿ. ಇನ್ನು ನಮ್ಮೂರಾಗೆ ಕೆಲವು ವರ್ಷ ರಾಜಕೀಯ ಭಿನ್ನಾಭಿಪ್ರಾಯ ಭಾಳ ಜೋರು ಇರ್ತಿದ್ದು. ಹಿರೇಗೌಡರು ನಮ್ಮ ಪಾರ್ಟಿ ಜಾಯಿನ್ ಆದ್ರಪ್ಪ, ಕಲ್ಕೆರೆ ಶಾಂತಣ್ಣವರಿಲ್ಲ ಹಂಗಿರ್ತಿದ್ದು. ಆದ್ರೆ ಅವ್ರು ಜಾಯಿನ್ ಆದಮೇಲೆ ನಮ್ಮ ಊರು ವಾತಾವರಣ ಹೆಂಗೈತಿ ಹಂಗ ನಮ್ಮ ಬುಳ್ಳ ಪ್ಲಾಟು ಇದ್ದಿದ್ದನ್ನು ನಾನು ಅನುಭವಿಸಿದೆ. ಅದಕ್ಕೆ ಅವನ ಬಗ್ಗೆ ಭಾಳ ಪ್ರೀತಿ, ವಿಶ್ವಾಸ. ಆದರೆ ಅವನ ಬಗ್ಗೆ ಮಾತಾಡುವಾಗ ನಮ್ಮ ಕರಿಗೌಡರು ಮತ್ತು ನಮ್ಮ BB Asuti ಮಾತಾಡುವ ಹೊತ್ನ್ಯಾಗ ಅವ ಅಂತೂ ಒಂದು ಮೂರ್ನಾಲ್ಕು ಬರೇ ತನ್ನ ಅಳುವನ್ನು ನುಂಗಿಕೊಂಡ. ಆವಾಗ ಶಾಂತಣ್ಣನ ನನಗೆ ಗೊತ್ತಿಲ್ಲದ ಮುಖಾನ ನನಗೆ ಗೊತ್ತಾದವು. ಏನು ದೊಡ್ಡ ಮನುಷ್ಯಪ್ಪ, ಸಮಾಜ ಯಾರ ಕುರ್ಚಿನೂ ನೋಡಂಗಿಲ್ಲ. ಸಮಾಜ ಪ್ರತಿಯೊಬ್ಬರ ಹೃದಯವನ್ನು ನೋಡ್ತದೆ. ಹೃದಯ ವೈಶಾಲ್ಯತೆ ಇತ್ತು ಅಂದ್ರೆ, ಮತ್ತೊಬ್ಬರ ಸಲುವಾಗಿ ಕಳಕಳಿಯಿಂದ ಕೆಲಸ ಮಾಡುವಂತ ಇತ್ತು ಅಂದ್ರೆ ಅವನನ್ನ ದೇವರು ಅನ್ನುವ ರೀತಿಯಲ್ಲಿ ನೋಡ್ತದ ಅನ್ನೋದನ್ನ ಇವತ್ತು ನನಗೆ ಅನುಭವಿಸಿ ನಾವು. ಅಸುತಿ ಹೇಳ್ತಿದ್ದ, ಎಲ್ಲರ ನಮ್ಮ ಓಣ್ಯಾಗ ಯಾರ ತೀರ್ಕೊಂಡ್ರೆ ಅದೆಲ್ಲ ಕೆಲಸ ಮುಗಿಸಿ ಏನು ಅವರಿದ್ರೆ ಸಾಧ್ಯ ಇದ್ರೆ ಅವರು ಸ್ಥಿತಿವಂತರಿದ್ರೆ ಏನಾರು ತೋತಿದ್ದ, ಇಲ್ಲ ಅಂದ್ರೆ ಅವರ ಎಲ್ಲ ಉಳಿದವ್ರು ಕೂಡ ಹಂಚಿಕೊಂಡು ಅದನ್ನ ಕೆಲಸ ಸಮಾಪ್ತಿ ಮಾಡ್ತಿದ್ರು. ಇದು ಈ ಭಾವ ನಮ್ಮೆಲ್ಲರಲ್ಲಿ ಬೆಳೀಬೇಕು. ನಾವು ಎಲ್ಲರೂ ಒಪ್ಪತ್ತು ಊಟ ಬಿಟ್ಟರು ಪರವಾಗಿಲ್ಲ, ಎಲ್ಲರೂ ಒಪ್ಪತ್ತಾದ್ರೂ ಶಿಸ್ತಾಗಿ ಉಣ್ಬೇಕು ಅನ್ನುವಂಥ ಒಂದು ಸ್ವಭಾವವನ್ನು ನಾವು ಬೆಳೆಸ್ಕೊಂಡು ಬಿಟ್ವಿ ಅಂದ್ರೆ ಭಾಳ ಸರಳ ಬದುಕಾಗ್ತದೆ, ಭಾಳ ಖುಷಿ ಪಡುವಂಥ ಬದುಕಾಗ್ತದೆ. ಅದಕ್ಕೆ ನಿದರ್ಶನ ಶಾಂತಣ್ಣ ಮತ್ತು ಗುಳ್ಳಾಪ್ಲಾಟಿನ ಎಲ್ಲ ನಮ್ಮ ಹಿರಿಯರು. ನಿಮ್ಮಿಂದ ನಾವೆಲ್ಲ ಪಾಠ ಕಲ್ಕೊಳ್ಳೋದು ಭಾಳ ಐತಿ. ನಾನು ಭಾಳ ದಿವಸ ನಾನು ಹೈಸ್ಕೂಲ್ನಾಗ ಹೋಗುವಿಂದ ಹಿಡಿದು ಇವರನ್ನು ನೋಡಿನ ನಾನು. ನಮ್ಮ ಚಿಕ್ಕಪ್ಪನವರು ಹೋರಾಟ ಇದ್ದಾಗ, ಇನ್ನೂ ಅಷ್ಟು ಬೆಳೆದಿದ್ದಿಲ್ಲ ಅವರು, ಹೋರಾಟ ಇದ್ದಾಗ ಈ ಓಣಿ ಮಂದಿ ಎಲ್ಲ ಅವರ ಬೆನ್ನ ಹತ್ತಿ ಅವರ ಹೋರಾಟದಲ್ಲಿ ಯಶಸ್ಸನ್ನು ಕಂಡವರು, ಅವರ ರಾಜಕೀಯ ಬದುಕಿನಲ್ಲಿ ಏರುಗತಿಯನ್ನು ಕಂಡವರು. ಅವರು ಮಂತ್ರಿ ಆದಾಗ ಎಷ್ಟು ಖುಷಿ ಪಟ್ಟರು ಆ ಓಣಿಯವರು ಅನ್ನೋದನ್ನ ನಾ ಎಲ್ಲ ನೋಡೀನಿ. ಅದೇ ಪ್ರೀತಿ ವಿಶ್ವಾಸ ಆ ಗೌಡ್ರ ಮಕ್ಕಳು ಅಂತ ಹೇಳಿ ನಮ್ಮ ಮೇಲೆ, ನಮ್ಮ ಸಹೋದರರ ಮೇಲೆ ಆ ಓಣಿಯವರು ಇಟ್ಟಂತ ವಿಶ್ವಾಸ ನೋಡಿದಾಗ ನಿಜವಾಗಿಯೂ ಆ ಮೌಲ್ಯಗಳು, ಆ ಓಣಿಯ ಮೌಲ್ಯಗಳೇನಿವೆ ಆ ಎಲ್ಲ ಮೌಲ್ಯಗಳನ್ನ ನಾವು ಅನುಸರಿಸ್ಬೇಕು, ನಾವು ಅಳವಡಿಸ್ಕೊಳ್ಬೇಕು. ಅಂದಾಗ ಶಾಂತಣ್ಣ ನಿವೃತ್ತಿ ಆದಾಗ ಏನು ಜನ ನಮ್ಮ ಕೌಳಿಕಾಯವ್ರು ಹೇಳಿದ್ರು, ಏನಿದು ಮಂದಿ ನೋಡ್ಬಿಟ್ರೆ ಹೆಂಗೆ ಅನ್ನಿಸ್ತದ. ಅದು ರಿಯಲಿ ಸಮಾಜ ಯಾವುದಕ್ಕೆ ಗೌರವ ಕೊಡ್ತದ ಅನ್ನೋದನ್ನ ನೋಡ್ಬೇಕು, ತಿಳ್ಕೋಬೇಕು ಅಂದ್ರೆ ಇವತ್ತಿನ ಸಮಾರಂಭ ನೋಡ್ಬೇಕು. ಆ ರೀತಿ ಶಾಂತಣ್ಣ ತನ್ನ ಬದುಕನ್ನ ರೂಪಿಸ್ಕೊಂಡು ಬಂದಾನ.
1993 ಸೇರಿ ಹಳ್ಯಾಳ ಘಟಕದ ಕೆಲಸ ಮಾಡಿದೆ. ಗದಗದಲ್ಲಿ 28 ವರ್ಷ ಮಾಡಿದೆ. ಸಾಕಷ್ಟು ಅಡೆತಡೆಗಳಿದ್ರು ಅಧಿಕಾರಿಗಳು ಯಾರು ತಪ್ಪು ತಿಳ್ಕೋಬಾರ್ದು. ನನಗೊಂದು 8 ಸಲ ಏನು ವರ್ಗಾವಣೆ ಮಾಡಿದ್ರು ಸಹಿತ ನಮ್ಮ ಅಧ್ಯಕ್ಷರು ಸೋದರ ಅಂತ ಬಿ ಬಿ ಅಶೋಟಿಯವರು, ಮಳಗಿಯವರು, ವಿದ್ಯಾಧರ ದೊಡ್ಡಮನಿಯವರು, ನಮ್ಮ ಓಣಿ ಅಧ್ಯಕ್ಷರಾದ ದೊಡ್ಡಪ್ಪಣ್ಣವರು ಹೋಗಿ, ಸರ ನಮ್ಮ ಶಾಂತಪ್ಪಗ ಪದೇ ಪದೇ ಟ್ರಾನ್ಸ್ಫರ್ ಮಾಡ್ತಾರಂದಾಗ ಒಂದೊಂದು ದಿವಸಕ್ಕೆ ಕ್ಯಾನ್ಸಲ್ ಮಾಡೋ ಒಂದು 7 ಸಲ ಆದಾಗ. ಅದಕ್ಕೆ ನಾನು ಡಿ ಆರ್ ಪಾಟೀಲ್ರಿಗೆ ಯಾವತ್ತು ಚಿರಋಣಿ ಇರ್ತೀನಿ. ಅಧಿಕಾರಿಗಳಿಗೂ ಅಷ್ಟೇ, ಯಾಕೆ ಅಧಿಕಾರಿಗಳ ಉದ್ದೇಶಪೂರ್ವಕವಾಗಿ ಮಾಡಿಲ್ಲ, ಕೆಲವೊಂದು ಪ್ರಸಂಗ ಬಂದಾಗ ಹಂಗೆ ಮಾಡಿದ್ರೆ ಅದಕ್ಕೆ ನಾನು ಮೊದಲಿಗೆ ಡಿ ಆರ್ ಪಾಟೀಲ್ರಿಗೆ ಚಿರಋಣಿ ಇರ್ತೀನಿ. ನಾನು ಇವತ್ತಿನ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಮ್ಮ ಅಧಿಕಾರಿ ವರ್ಗದವರು ಕಾರಣದಾರ. ಯಾಕಂದ್ರೆ ನಾ ಅಧಿಕಾರಿಗಳ ವರ್ಗದವ್ರ ಜೋಡಿ ಯಾವತ್ತೂ ಜಗಳ ಮಾಡಿಲ್ಲ. ಸಂಘಟನೆ ಅಧ್ಯಕ್ಷನ ನನ್ನ ಸಂಘಟನೆ ಮಾಡಿದ್ರು ಸಹಿತ ಏನೇ ಸಮಸ್ಯೆಗಳಿದ್ರು ನಮ್ಮ ನಾಯಕ್ ಸಾಹೇಬ್ರು ಹೇಳಿದಂಗೆ ಎಲ್ಲ ಅಧಿಕಾರಿಗಳು ಹಾಗೂ ಕಾರ್ಮಿಕರು ಕೂಡಿ ಬಗೆಹರಿಸಿ ಏನ್ ನಮ್ಮ ಕಡೆ ಸಾಧ್ಯ ಆಗುತ್ತೆ ಅದನ್ನ ಮಾಡಿಕೊಟ್ರ ಅಧಿಕಾರಿಗಳಿಗೂ ನಾನು ಚಿರಋಣಿ ಇದ್ದೀನಿ. ಅದ್ರ ಜೊತೆಗೆ ನಾವೇನು ಭರತ್ ಡೆವಲಪರ್ಸ್ ಅಂತ ಮಾಡಿವಲ್ಲ, ಅದರಲ್ಲಿ ನಮ್ಮ ದಿವಂಗತ ಸೋದರಾದ ಭರತ್ ಹಿರಾಳ್ ಅವರು ಇವತ್ತಿಲ್ಲ, ಅವ್ರನ್ನ ನಾನು ನೆನೆಸ್ಕೋಬೇಕಾಗತ್ತೆ. ಯಾಕಂದ್ರೆ ನಾವೇನೇ ಈ ಭರತ್ ಡೆವಲಪರ್ ಅಂತ ಮಾಡಿದಾಗ ಅಕಾಲಿಕ ಅವ್ರು ಮರಣ ಹೊಂದಿದಾಗ ನಾವು ಸಾಕಷ್ಟು ಅಸ್ಲಾಂನಗರ ಹೇಳಿದಾಗ ಭಾಳ ಮಂದಿಗೆ ಈ ಪ್ಲಾಟ್ಗಳನ್ನು ಕೊಟ್ಟಿದ್ವಿ. ಅವತ್ತಿನ ದಿನ ಭಾಳ ಜನ ತೊಂದರೆ ಅನುಭವಿಸ್ತೀವಿ ಅಂದ್ರೆ ಯಾಕೆ ತೊಂದರೆ ಅನುಭವಿಸ್ತೀವಿ ಅಂದ್ರೆ ನಮ್ಮ ಪಾಲುದಾರರು ಎಲ್ಲರೂ ಗಟ್ಟಿ ಮುಟ್ಟಾಗಿ ನಿಂತು ಏನು ಈ 750 ಜನಕ್ಕೆ ನಾವು ಪ್ಲಾಟ್ ಕೊಡ್ಬೇಕಾಯ್ತು, ನಿಷ್ಠೆಯಿಂದ ಕೊಟ್ವಿ. ಯಾಕಂದ್ರೆ ಆ ಸಂದರ್ಭ ಹಂಗಿತ್ತು. ಯಾಕಂದ್ರೆ ಭಾಳ ಜನ ಭಾಳ ತೊಂದರೆ ಒಳಗೆ ಬೀಳ್ತೀರಿ, ರೊಕ್ಕ ಹೊಳೆ ತಕ್ಕೋರಂತಿದ್ರು. ಅವತ್ತಿನ ದಿನಮಾನಗಳಲ್ಲಿ ಗಡ್ಡಿ ಸೌಕರ್ಯ ಇಲ್ಲ ಅಂದ್ರೆ ಅವತ್ತು ಬಂದಿದ್ರು ಅವರು. ಯಾಕಂದ್ರೆ ಈ ಘಟನೆ ಆಗಿಂದ ನಮ್ ಗಂಗಾ ಅವತ್ತು ಚಿರಋಣಿ ಇರ್ತೀನಿ. ಅದ್ರ ಜೊತೆಗೆ ಈ ಕಾಶಿ ವಿಶ್ವನಾಥ್ ನಗರದ ಸಮಸ್ತ ನಾಗರಿಕರಿಗೂ ಹಾಗೂ ನನ್ನ ಎಲ್ಲ ಅಣ್ಣ ತಮ್ಮಂದಿಗರು ಹಾಗೂ ಈ ಹೊರಗಿನಿಂದ ಬಂದಂತ ಬಳ್ಳಾರಿ ಸರ್ ಇರ್ಬೋದು, ನಮ್ಮ ಚಂದ್ರು ಸರ್ ಇರ್ಬೋದು, ಹಾಗೂ ನಮ್ಮ ಗೋರ್ಪೇಟೆ ಸರ್ ಇರ್ಬೋದು, ಇನ್ನೂ ಅನೇಕರು ಹಿರಿಯರದರ, ಅವರೆಲ್ಲರೂ ನನಗೆ ಮಾರ್ಗದರ್ಶನ ಮಾಡ್ರ. ಯಾಕಂದ್ರೆ ನಾನು ಇಷ್ಟು ಒಂದು ಒಳ್ಳೆ ಕೆಲಸ ಮಾಡಕ್ಕೆ ನಿಮ್ಮೆಲ್ಲ ಪ್ರೋತ್ಸಾಹ, ನಿಮ್ಮ ಸಹಕಾರ ಇದ್ದಿಂದ ನಾನು ಇಲ್ಲಿವರೆಗೆ ನಾನು ಈ KSRTC ಒಳಗೆ ಕೆಲಸ ಮಾಡೋದಾಗ್ಲಿ, ಅದ್ರ ಜೊತೆ ಜೊತೆಗೆ ನಾನು ಏನು ಸಾಮಾಜಿಕ ಕೆಲಸ ಮಾಡಿಲ್ಲ, ಅದಕ್ಕೆಲ್ಲರ ನಿಮ್ಮ ಸಹಕಾರದಿಂದ ಮಾಡಿ ಅಂತ ಹೇಳಿ ತಮ್ಮೆಲ್ಲರಿಗೂ ಅಭಿನಂದಿಸುತ್ತಾ ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಬಂದು ಯಶಸ್ವಿ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ಮುಗಿದೊಮ್ಮೆ.